ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ಸಿದ್ದರಾಮಯ್ಯರ ಕುರ್ಚಿ ಉಳಿಸಿದ ಎಚ್.ಡಿ. ಕುಮಾರಸ್ವಾಮಿ ಅಂದರೆ BJP ಆಯೋಜಿಸುವ ಪಾದಯಾತ್ರೆಯಲ್ಲಿ ನಾನು ಭಾಗವಹಿಸುವುದಿಲ್ಲ ಅಂತ ಹೇಳುವ ಮೂಲಕ ಎಚ್.ಡಿ. ಕುಮಾರಸ್ವಾಮಿ ತನ್ನನ್ನು, ದೇವೇಗೌಡರನ್ನು ಮತ್ತು ತನ್ನ ಕುಟುಂಬವನ್ನು ರಕ್ಷಿಸಿಕೊಂಡಿದ್ದಾರೆ. ಇದರ ಜೊತೆಯಲ್ಲಿಯೇ ಅವರು ಸಿದ್ದರಾಮಯ್ಯರವರನ್ನು ಕೂಡ ಉಳಿಸಿದ್ದಾರೆ. ಸಿದ್ದರಾಮಯ್ಯರನ್ನು ಉಳಿಸುವುದರ ಹಿಂದೆ ಪ್ರಜ್ವಲ್ ಪೆನ್ ಡ್ರೈವ್ ಹೇಗೆ ಕೆಲಸ ಮಾಡಿದೆ, ಇದು ಹೇಗೆ ಎಂಬ ವಿಶ್ಲೇಷಣೆಯೇ ಈ ಸಮಯದ the Hunt ವಿಶೇಷ. ನಾನು RA lohani malagi ನಿಮ್ಮೆದುರು. BJP ಹೋರಾಟವನ್ನು ತೀವ್ರಗೊಳಿಸಿದರೆ ಈ ಹೋರಾಟದ ಪರಿಣಾಮದಿಂದ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡುವ ಪರಿಸ್ಥಿತಿ, ಅನಿವಾರ್ಯ ಪರಿಸ್ಥಿತಿ ಸೃಷ್ಟಿಯಾದರೆ ಮುಂದೆ ಮುಖ್ಯಮಂತ್ರಿಯಾಗುವವರು ಯಾರು? ಡಿ.ಕೆ. ಶಿವಕುಮಾರ್ ಅಲ್ವಾ? ಒಮ್ಮೆ ಯೋಚಿಸಿ, ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿಯಾಗುವುದಕ್ಕೆ ಪ್ರತ್ಯಕ್ಷವಾಗಿ ಆಗಲಿ ಪರೋಕ್ಷವಾಗಿ ಆಗಲಿ JDS ಅಥವಾ ಕುಮಾರಸ್ವಾಮಿ ಸಹಕರಿಸಲಿಕ್ಕೆ ಸಾಧ್ಯ ಇದೆಯಾ? ಒಂದು ವೇಳೆ ಪಾದಯಾತ್ರೆಗೆ ಎಚ್.ಡಿ. ಕುಮಾರಸ್ವಾಮಿ ಬೆಂಬಲ ನೀಡಿದ್ದಾರೆ ಮತ್ತು ಭಾಗವಹಿಸಿದ್ದಾರೆ ಎಂದಾದರೆ ಅದು ಡಿ.ಕೆ. ಶಿವಕುಮಾರನ್ನು ಮುಖ್ಯಮಂತ್ರಿ ಸ್ಥಾನಕ್ಕೆ ತಂದು ಕೂಡಿಸುವ ಪರೋಕ್ಷ ಪ್ರಯತ್ನ ಅಂತ ಭಾವಿಸಬಹುದು. ಇಂಥದ್ದಕ್ಕೆ ಎಚ್.ಡಿ. ಕುಮಾರಸ್ವಾಮಿ ಆಗಲಿ ದೇವೇಗೌಡರಾಗಲಿ ಸಹಕಾರ ಕೊಡಲು ಸಾಧ್ಯವಿದೆಯಾ? ನಾನು ಪಾದಯಾತ್ರೆಯಲ್ಲಿ ಭಾಗವಹಿಸುವುದಿಲ್ಲ ಅಂತ ಎಚ್.ಡಿ. ಕುಮಾರಸ್ವಾಮಿ ಏನು ಹೇಳ್ತಾ ಇದ್ದಾರೆ ಈಗ, ಆ ಮಾತನ್ನು ಬಸವರಾಜ ಪಾಟೀಲ್ ಯತ್ನಾಳ್ರವರ ಈ ಹಿಂದಿನ ಮಾತಿನೊಂದಿಗೆ ತುಲನೆ ಮಾಡಿ ನೋಡಿದರೆ ವಿಷಯ ಅರ್ಥ ಆಗ್ತದೆ.
ಮೂಡ ಹೋರಾಟ ಮಾಡ್ತಾ ಇದ್ದಾರೆ ವಿಜೇಂದ್ರ. ಮೂಡ ಹೋರಾಟ ಸಿದ್ದರಾಮಯ್ಯನವ್ರು ಇಳಿಸಿ ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಮಾಡ್ಲಾಕತ್ತಾರ ಅನ್ನೋದು ಬಹಿರಂಗ ಪಡಿಸ್ಬೇಕು. ಡಿ.ಕೆ. ಶಿವಕುಮಾರ್ ಆದೇಶದಂತೆ ವಿಜಯೇಂದ್ರ ಪಾದಯಾತ್ರೆ ಮಾಡ್ತಾ ಇದ್ದಾನೆ.
ಡಿ.ಕೆ. ಶಿವಕುಮಾರ್ ಅವರ ಸೂಚನೆಯಂತೆ BY Vijayendra ಪಾದಯಾತ್ರೆಗೆ ಅಣಿಯಾಗ್ತಾ ಇದ್ದಾರೆ ಎಂದು 2 ದಿನಗಳ ಹಿಂದೆಯಷ್ಟೇ ಬಸವರಾಜ ಪಾಟೀಲ್ ಯತ್ನಾಳ್ ಹೇಳಿದರು. ಸಿದ್ದರಾಮಯ್ಯರವರನ್ನು ಅಧಿಕಾರದಿಂದ ಇಳಿಸುವುದೇ ಡಿ.ಕೆ. ಶಿವಕುಮಾರ್ ಅವರ ಯತ್ನದ ಹುನ್ನಾರ ಎಂಬ ಸೂಚನೆಯನ್ನು ಕೂಡ ಬಸವರಾಜ ಪಾಟೀಲ್ ಯತ್ನಾಳ್ ನೀಡಿದ್ದರು. ಯತ್ನಾಳರ ಈ ಮಾತು ಎಚ್.ಡಿ. ಕುಮಾರಸ್ವಾಮಿಯವರನ್ನು ಎಚ್ಚರಿಸಿರುವ ಸಾಧ್ಯತೆ ಇದೆ. ಹಾಗಂತ ನೇರವಾಗಿ ಹೇಳಲಾಗ್ತದೆಯೇ? ಇಲ್ಲ. ಅದಕ್ಕಾಗಿ ಪ್ರೀತಮ್ ಗೌಡರ ನೆಪವನ್ನು ಎಚ್.ಡಿ. ಕುಮಾರಸ್ವಾಮಿ ಹುಡುಕಿಕೊಂಡಿರುವ ಸಾಧ್ಯತೆ ಇದೆ. ಇದರ ಹೊರತಾಗಿ ಇನ್ನೂ ಅನೇಕ ಕಾರಣಗಳು ಎಚ್.ಡಿ. ಕುಮಾರಸ್ವಾಮಿ BJPಯ ಪಾದಯಾತ್ರೆಯಲ್ಲಿ ಭಾಗವಹಿಸದೇ ಇರಲಿಕ್ಕೆ ಇವೆ. ರಾಜಕೀಯ ವಿಷಯದಲ್ಲಿ ಒಂದಿಷ್ಟು ಕುತೂಹಲ ನಿಮಗೆ ಇದೆ ಅಂತಾದರೆ, ಮತ್ತೊಂದಿಷ್ಟು ಆಸಕ್ತಿ ನಿಮಗೆ ಇದೆ ಅಂತಾದರೆ ಇದು ಅರ್ಥವಾಗುವ ಸಂಗತಿ. BJPಯವರು ಪಾದಯಾತ್ರೆ ಮಾಡಲು ಹೊರಟಿರುವುದು ಯಾವ ಪ್ರದೇಶದಲ್ಲಿ? JDS ಪ್ರಭಾವಿತ ಪ್ರದೇಶದಲ್ಲಿ ಅಲ್ವಾ? ಒಕ್ಕಲಿಗ ಬೆಲ್ಟ್ನಲ್ಲಿ BJPಗೆ ಇನ್ನೂ ಗಟ್ಟಿ ನೆಲೆ ಇಲ್ಲ. ಆ ಪ್ರದೇಶದಲ್ಲಿ ಪಾದಯಾತ್ರೆಯೋ ಇನ್ನೇನೋ ಗದ್ದಲವೋ ಮಾಡಿ BJPಯವರು JDS ಕಾರ್ಯಕರ್ತರನ್ನ ತಮ್ಮ ಜೊತೆಯಲ್ಲಿ ಸೇರಿಸ್ಕೊಂಡು ಬಿಟ್ಟರೆ ಮುಂದೆ JDS ಸಾಮ್ರಾಜ್ಯ ಕಟ್ಟಲಿಕ್ಕೆ ಸಾಧ್ಯ ಇದೆಯಾ?
ಇವರ ಈ ದುರಾಲೋಚನೆ ಈಗಾಗಲೇ ಬ್ರೇಕ್ ಹಾಕಿದ್ದಾರೆ ಕುಮಾರಸ್ವಾಮಿ. ಈ ಪಾದಯಾತ್ರೆಯಲ್ಲಿ ಒಮ್ಮೆ ನಾವು ಸೇರಿಕೊಂಡ್ರೆ, JDS ಕಾರ್ಯಕರ್ತರನ್ನು ಸೇರಿಸಿಬಿಟ್ರೆ ಅಲ್ಲಿಗೆ ಹೋದ ಕಾರ್ಯಕರ್ತರನ್ನು ವಾಪಸ್ ತರಲು ಸಾಧ್ಯವಾಗಲಿಕ್ಕಿಲ್ಲ. ಇಂತಹ ಉದಾಹರಣೆ ನಾವು ಕರಾವಳಿಯಲ್ಲಿ, ಮಲೆನಾಡಿನಲ್ಲಿ ಕಂಡಿದ್ದೇವೆ. ಅಂದರೆ BJPಗೆ ಹೋಗಿ ಬಂಗಾರಪ್ಪನವರು ಬಿಲ್ಲವರನ್ನು, ಈಡಿಗರನ್ನು BJPಯಲ್ಲಿ ಬಿಟ್ಟು ಬಂದರು. ವೀರಪ್ಪ ಮೊಯ್ಲಿಯವರನ್ನು ಸೋಲಿಸುವುದಕ್ಕಾಗಿ ಜನಾರ್ದನ ಪೂಜಾರಿಯವರು ಬಿಲ್ಲವರು ಆಚೆ ಹೋಗುವುದನ್ನು ತಡೆಯದೆ ಸುಮ್ಮನಿದ್ದರು. ಅದಾಗಿ 3 ದಶಕಗಳು ಕಳೆದೋಗಿವೆ. ಅಲ್ಲಿಂದೀಚೆ ಬಿಲ್ಲವರನ್ನು, ಈಡಿಗರನ್ನು ವಾಪಸ್ congress ಸಿಗೆ ಕರೆತರಲಿಕ್ಕೆ ಸಾಧ್ಯವೇ ಆಗಿಲ್ಲ. ಹೇಳಿ ಕೇಳಿ ಹಳೆಯ ಮೈಸೂರು ಭಾಗ JDS congress ನ ಭದ್ರಕೋಟೆ. BJP ಜೊತೆ JDS ಹೋಗುವ ಮೂಲಕ ಈಗಾಗಲೇ ಹಳೆಯ ಮೈಸೂರಿನ ಭಾಗದಲ್ಲಿ BJP ಚಿಗುರ್ತಾ ಇದೆ. ಬೆಂಗಳೂರು ಟು ಮೈಸೂರು ದಾರಿಯುದ್ದಕ್ಕೂ ಹೋಗುವ ಪಾದಯಾತ್ರೆಯಲ್ಲಿ ಸಾಧ್ಯತೆ ಇದೆ ಅಂತಾದರೆ BJP ಮುಂದುವರಿಸಿಕೊಂಡು ಹೋಗಬಹುದಾದ ಪಾದಯಾತ್ರೆಯಲ್ಲಿ JDS ಪ್ರಾಬಲ್ಯದ ರಾಮನಗರ, ಚನ್ನಪಟ್ಟಣ, ಮದ್ದೂರು, ಮಂಡ್ಯ, ಶ್ರೀರಂಗಪಟ್ಟಣ ಮತ್ತು ಮೈಸೂರು ತಲುಪ್ತಾ ಇದೆ. ಪಾದಯಾತ್ರೆಗೆ JDS ಕಾರ್ಯಕರ್ತರನ್ನು ದೂಡಿದರೆ ಅದರಿಂದ BJP ಬಲವರ್ಧನೆ ಆಗ್ತದೆ. JDS ಕಳೆದುಕೊಳ್ಳುವುದು ಹೆಚ್ಚು. ಇದರಿಂದ ಮಂಡ್ಯದ ಮಾರ್ಗದಲ್ಲಿ ಕೇಸರಿ ಪತಾಕೆಯನ್ನು ಹಾರಿಸುವುದು BJPಗೆ ಅನುಕೂಲ. ಮಂಡ್ಯದಲ್ಲಿ ಬೇರು ಬಿಡಲು ದಶಕಗಳಿಂದಲೂ ಹರಸಾಹಸ ಮಾಡುತ್ತಿರುವ BJPಗೆ ಪಾದಯಾತ್ರೆಯು ಒಂದು ನೆಪ. ಪಕ್ಷ ಉಳಿದರೆ ಮಾತ್ರ ನಮ್ಮ ಕುಟುಂಬ ಉಳಿಯುತ್ತದೆ ಎಂಬ ಸತ್ಯ ಕುಮಾರಸ್ವಾಮಿಯವರಿಗೂ ಗೊತ್ತಿದೆ. BJP ತನ್ನ ಬಲವನ್ನು ಈ ಭಾಗದಲ್ಲಿ ಹೆಚ್ಚಿಸಿಕೊಂಡರೆ ಮುಂಬರುವ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಎಲೆಕ್ಷನ್ನಲ್ಲಿ ಹೆಚ್ಚು ಸೀಟುಗಳನ್ನು ಕೇಳಬಹುದು. ಇದು JDSನ ಅಸ್ತಿತ್ವಕ್ಕೆ ಧಕ್ಕೆ ಅಲ್ವೇ? ಸಿದ್ದರಾಮಯ್ಯನವರನ್ನು ಈಗ ಸುತ್ತಲಾಗುತ್ತಿರುವ ಮೂಡದ ಹಗರಣದಂತೆ ಹಿಂದಿನ ಹಗರಣಗಳನ್ನು ಕೆದಕುತ್ತಾ ಹೋದರೆ ಅದರಲ್ಲಿ ದೇವೇಗೌಡರು ಸಿಲುಕುತ್ತಾರೆ, ಕುಮಾರಸ್ವಾಮಿಯೂ ಸಿಲುಕುತ್ತಾರೆ, JDSನ ಹಲವು ನಾಯಕರು ಇದರ ತೆಕ್ಕೆಯೊಳಗೆ ಬರ್ತಾರೆ. ಇದಕ್ಕಿಂತ ಭಿನ್ನವಾದ ವಿಷಯ ಒಂದಿದೆ JDSನಲ್ಲಿ. ಅದೇನೆಂದರೆ ಸಿದ್ದರಾಮಯ್ಯನವರೊಂದಿಗೆ ರಾಜಕೀಯ ದ್ವೇಷ ಇದ್ದೇ ಇದೆ. ಆದರೆ ಸಿದ್ದರಾಮಯ್ಯ ಅಧಿಕಾರ ದುರುಪಯೋಗ ಮತ್ತು ಭ್ರಷ್ಟಾಚಾರದ ವಿಷಯದಲ್ಲಿ ಅವರನ್ನು ಕಳಂಕಿತರನ್ನಾಗಿಸುವಂತಿಲ್ಲ ಎಂಬ ವಾಸ್ತವ ವಿಷಯ ಏನಿದೆ ಅದು JDSನ ಒಡನಾಡಿಗಳು, ಅವರಂದರೆ ಒಂದು ಕಾಲದ ಸಿದ್ದರಾಮಯ್ಯನವರ ಒಡನಾಡಿಗಳಿಗೆ ಗೊತ್ತು. ಮೂಡ ಸೈಟ್ ಬಹುಶಃ ಸಿದ್ದರಾಮಯ್ಯನವರ ಗಮನಕ್ಕೆ ಬಾರದೇ ಆಗಿರುವ ಸಾಧ್ಯತೆ ಇದೆ. ಅವರಿಗೆ ಮೊದಲೇ ಮಾಹಿತಿ ಹೋಗಿದ್ದರೆ ಸಾಮಾನ್ಯವಾಗಿ ಇದಕ್ಕೆ ಅವರು ಆಸ್ಪದ ನೀಡುತ್ತಿರಲಿಲ್ಲ ಎನ್ನುವುದು JDSನ ಅವರ ಹಳೆಯ ಒಡನಾಡಿಗಳಿಗೆ ಗೊತ್ತಿದೆ. ಸಿದ್ದರಾಮಯ್ಯನವರು ರಾಜಕಾರಣದಲ್ಲಿ ಈಗಲೂ ಶುದ್ಧಹಸ್ತರು ಎಂಬುದು ನಮಗೂ ಗೊತ್ತಿದೆ ಎನ್ನುವ ಉದಾರವಾದಿ ಕಟ್ಟರ್ JDS ಮುಖಂಡರು ಕೂಡ ಇದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರಜ್ವಲ್ ರೇವಣ್ಣ ಪ್ರಕರಣವನ್ನು congress ರಾಜಕೀಯಕ್ಕೆ ಬಳಕೆಯಾಗದಂತೆ ಮತ್ತು ಕಾನೂನು ಕುಣಿಕೆ ರೇವಣ್ಣ ಕುಟುಂಬಕ್ಕೆ ಒಂದಿಷ್ಟಾದರೂ ಸಡಿಲವಾಗಿರುವಂತೆ ತೆರೆಯ ಮರೆಯ ಸಹಕಾರವನ್ನು ಸಿದ್ದರಾಮಯ್ಯ ಕೊಟ್ಟಿದ್ದರು.
ಇದು ನಿರಾಕರಿಸಲಾಗದ ಸತ್ಯ. BJP ಜೊತೆ JDS ಮೈತ್ರಿ ಮಾಡಿಕೊಂಡಿದೆ ಎಂಬ ಮಾತ್ರಕ್ಕೆ ನಾವೇ BJP ಆಗಬಾರ್ದಲ್ವಾ? ಪಕ್ಷದ ಹಿತದೃಷ್ಟಿಯಿಂದ ಇದು ಒಳಿತಲ್ಲ. ಅನಿವಾರ್ಯವಾಗಿ ಅವರೊಂದಿಗೆ ಹೋಗಿದ್ದು ಪಕ್ಷವನ್ನು BJPಗಾಗಿ ಬಲಿ ಕೊಡುವ ಉದ್ದೇಶ ಆಗಬಾರ್ದು. ಹೀಗಾಗಿ JDS ಒಳಗೆ ಪಾದಯಾತ್ರೆಯ ಬಗ್ಗೆ ಭಿನ್ನಾಭಿಪ್ರಾಯ ಇತ್ತು. BJP ಜೊತೆ JDS ಮೈತ್ರಿ ಮಾಡಿಕೊಂಡದ್ದು ದೇವೇಗೌಡರ ಕುಟುಂಬದ ಆಸ್ತಿಯ ಮೇಲೆ ED CBI ದಾಳಿ ಆಗಬಾರ್ದು ಎಂಬ ದೂರದೃಷ್ಟಿಯಿಂದ. ಇದು ರಾಜಕೀಯ ವಿಶ್ಲೇಷಕರ ಅಭಿಪ್ರಾಯ. ಈಗ ಕೇಂದ್ರದಲ್ಲಿ ಪರಿಸ್ಥಿತಿ ಬೇರೆಯಾಗಿದೆ. ಬಹುಮತ ಸಿಗದೆ modi ಯೇ ಎದುರು ಬಿಡ್ತಾ ಇದ್ದಾರೆ. ಜೊತೆಗೆ ನಾವು ಕೇಳಿದ ಖಾತೆಯನ್ನು ಕೂಡ ಕೊಟ್ಟಿಲ್ಲ ಅಂದಮೇಲೆ ನಾವ್ಯಾಕೆ ಅವರ ಕೈ ಕೆಳಗೆ ಅಡಿಯಾಳಾಗಿರಬೇಕು? ನಾಯ್ಡು ನಿತೀಶ್ ಕುಮಾರ್ ಅವರು ಆಟ ಆಡುತ್ತಿರುವಾಗ ನಾವ್ಯಾಕೆ ಸುಮ್ಮನಿರಬೇಕು? ಇದು JDS ಬಳಗದ ಒತ್ತಾಯ. ಈ ಎಲ್ಲ ಕಾರಣಗಳಿಂದಾಗಿ JDS ಅಂದರೆ JDSನವರು BJPಯ ಪಾದಯಾತ್ರೆಯನ್ನು ದೂರ ತಳ್ಳಿದ್ದರೆ ಪತ್ರಕರ್ತರಿಗೆ ಕುಮಾರಸ್ವಾಮಿ ಕೊಡುವ ಕಾರಣ ಭಿನ್ನವಾಗಿಯೇ ಇದೆ. ನಿಮ್ಮಲ್ಲಿ ಯಾರಾದರೂ ಅವರ ಮಾತನ್ನು ಕೇಳಿಲ್ಲ ಎಂದಾದರೆ ಒಮ್ಮೆ ಕೇಳಿಸಿಕೊಳ್ಳಿ.
ಬೆಂಗಳೂರಿನಿಂದ ಮೈಸೂರಿನವರೆಗೆ ನಮ್ಮ ಶಕ್ತಿ ಇರ್ತಕ್ಕಂಥದ್ದು ಅಷ್ಟೆಲ್ಲ ಇದ್ದು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಹೋದ ಮೇಲೆ ಸರಿಯಾದ ರೀತಿಯಲ್ಲಿ ನಾವ್ಯಾತಿಗೆ ಬೆಂಬಲ ಕೊಡಬೇಕು? ರಾಜಕಾರಣ ಮಾಡೋದು ಬೇರೆ, ಚುನಾವಣೆಗಳು ಬಂದಾಗ ಬೇರೆ, ಒಟ್ಟಿಗೆ ಇರ್ತಕ್ಕಂಥದ್ದು. ಆದರೆ ಇವತ್ತಿನ ಈ ರೀತಿಯ ಕಾರ್ಯಕ್ರಮದಿಂದ ಸಾಧನೆ ಏನು ಮಾಡ್ತೀವಿ? ಏನು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ? ಇದು ನನ್ನ ಮನಸ್ಸಿಗೂ ನೋವಾಗಿದೆ. ಯಾವ ರೀತಿ ನಡ್ಕೊಂಡಿದ್ದಾರೆ ಇವರು. ಈ ಪಾದಯಾತ್ರೆಯನ್ನು ಕಾರ್ಯಕ್ರಮದ ಮುಖ್ಯಸ್ಥರುಗಳನ್ನು ಯಾರು ಮಾಡ್ಕೊಂಡಿದ್ದಾರೆ? Who is that Preetham Gowda? ದೇವೇಗೌಡರ ಕುಟುಂಬವನ್ನು ಸರ್ವನಾಶ ಮಾಡ್ಲಿಕ್ಕೆ ಹೋದಂಥವನ್ನ ಸಭೆ ಕರೆದು ಕೂರಿಸ್ಕೋತಾರೆ, ನನ್ನ ಸಭೆ ಕರೀತಾರೆ. ನನಗೂ ಸಹಿಸ್ಕೊಳ್ಳಿಕ್ಕೆ ಒಂದು ಹಿತಿಮಿತಿ ಇದೆ. ಯಾರ ಕಾರಣ ಆ ಪೆನ್ ಡ್ರೈವ್ಗಳನ್ನ ಬೀದಿ ಹಂಚಲಿಕ್ಕೆ? ಇಂಥವ್ರನ್ನ ನನ್ನನ್ನು ಸಭೆ ಕರೀತಾರೆ, ಅವ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಮೀಟಿಂಗ್ ಮಾಡ್ಲಿಕ್ಕೆ ಕರೀತಾರೆ ನನ್ನನ್ನು.
ಅಂದ ಹಾಗೆ ಪಾದಯಾತ್ರೆಯಿಂದ ಹಿಂದೆ ಸರಿಯಲು ಕುಮಾರಸ್ವಾಮಿಯವರು ಕೊಟ್ಟಿರುವ ಕಾರಣ ಇದೆ, ಅದೊಂದು ಕುಂಟು ನೆಪ. ಅಂದರೆ ಪೆನ್ಡ್ರೈವ್ಗಳನ್ನು ಹಾಸನದ ಹಾದಿ ಬೀದಿಗಳಲ್ಲಿ ಎಸೆದು ದೇವೇಗೌಡರ ಕುಟುಂಬಕ್ಕೆ ಧಕ್ಕೆ ತಂದವನು ಪ್ರೀತಮ್ ಗೌಡ ಎಂಬ ನೆಪ. ಹೀಗೆ ಆರೋಪ ಮಾಡುವಾಗ ಪ್ರಜ್ವಲ್ ಮಾಡಿರುವ ಅಪರಾಧದ ಕುರಿತು ಕಿಂಚಿತ್ತು ಅಳಕು ಆಕ್ರೋಶ ಕುಮಾರಸ್ವಾಮಿಯವರಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯ ಆಗಲಿಲ್ಲ. BJPಯ ಪಾದಯಾತ್ರೆಯಲ್ಲಿ ಕುಮಾರಸ್ವಾಮಿ ಅಥವಾ JDS ಭಾಗವಹಿಸಿಬಿಟ್ರೆ ಅದು ಪ್ರಜ್ವಲ್ ಪ್ರಕರಣದ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಅಂದರೆ ಪ್ರಜ್ವಲ್ ಪ್ರಕರಣದ ಕುಣಿಕೆ ಇನ್ನಷ್ಟು ಗಟ್ಟಿಯಾಗುವ ಸಾಧ್ಯತೆ ಇದೆ. ಹಾಗೆ ಈಗ ನಡೆಯುತ್ತಿರುವ ಬೆಳವಣಿಗೆ ನೋಡಿದರೆ ಈ ಪಾದಯಾತ್ರೆ ನಡೆಯುತ್ತದೆಯೇ ಎಂಬುದು ಅನುಮಾನ.